ಬಂದಾಗ ಯಾವ ಐಟಮ್ ಸಿಗಲ್ಲ, ಅದು ಸಿಗಲ್ಲ, ಇದು ಸಿಗಲ್ಲ ಅಂತಿದ್ರು. ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ ಸರ್. ಬರೀ 200 ರೂಪಾಯಿ ಸರ್. 100 ರುಪೀಸಿಂದ ಸ್ಟಾರ್ಟಿಂಗ್. 100 ರೂಪಾಯಿಗೆ ತಂದರೆ ಬ್ಯಾಗ್ ತುಂಬ ತುಂಬ್ಕೊಂಡು ಹೋಗ್ಬೋದು. ಆ ಥರ ಐಟಮ್ ಕೊಡ್ತೀವಿ ನಾವು.
ಮಂಡ್ಯ ಎಲೆಕ್ಟ್ರಾನಿಕ್ ಅಂದರೆ ಮಂಡ್ಯ ಎಲೆಕ್ಟ್ರಾನಿಕ್ ಸ್ನೇಹಿತರೆ, ಒಂದ್ಸಾರಿ ಬಂದು ಇಲ್ಲಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮತ್ತೆ ಮುಂದೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಫುಲ್ ವಿಡಿಯೋ ನೋಡಿ.
ನೋಡಿ, ಬಾಡಿ ಮಸಾಜರ್ ಇದು. ಈ ಥರ ಬಾಡಿ ಮಸಾಜ್ ಮಾಡೋದು ಸಖತ್ತಾಗಿದೆ. ಮತ್ತು 100 ರುಪೀಸ್ ಇದು, 100 ರೂಪಾಯಿ ಬರೀ ಇದು.
ನೋಡಿ ಸ್ನೇಹಿತರೆ, ಮಂಡ್ಯದಿಂದ ಮಂಡ್ಯ ಎಲೆಕ್ಟ್ರಾನಿಕ್ಸ್ನ ಹುಡ್ಕೊಂಡ್ ಬಂದಿದ್ದಾರೆ. ಮುಂಚೆ ಆಂಪ್ಲಿಫೈಯರ್ನ ತೊಗೊಂಡೋಗಿದ್ರಂತೆ, ಅವ್ರು ತುಂಬ ಇಷ್ಟನ ಪಟ್ಬಿಟ್ಟು ಮತ್ತೆ ಇಲ್ಲಿಗೆ ಹುಡ್ಕೊಂಡ್ ಬಂದಿದ್ದಾರೆ. ಯಾವ ಊರಿಂದ ಬಂದಿದ್ದೀರಾ ಸರ್?
ಕೊಪ್ಪ ಕೌಡ್ಲೆ ಹತ್ರ ಕಿರಾಂಗೂರು ಅಂತ ಶನೇಶ್ವರ ದೇವಸ್ಥಾನ ಪೂಜಾರಪ್ಪರು ನಾವು.
ಹಾಂ, ಓಕೆ
ಅದಕ್ಕೆ ಒಂದು ಆಂಬ್ಲಿಫೈರು, ಒಂದು ಫೋಕಸ್ ಲೈಟು, ಹಾರನ್ನು ಎರಡು ಎಲ್ಲ ತಗೋತಾ ಇದ್ದೀವಿ. DJ light ಎಲ್ಲನೂ ತಗೋತಾ ಇದ್ದೀವಿ ದೇವಸ್ಥಾನಕ್ಕೆ.
ಸರ್, ಮಂಡ್ಯದಿಂದ ಇಲ್ಲಿ ಹುಡ್ಕೊಂಬರಕ್ಕೆ ಬಂದಿದ್ದೀರಲ್ಲ, ಯಾಕೆ ಮಂಡ್ಯದಲ್ಲೇ ಸಿಗ್ಲಿಲ್ವಾ ನಿಮಗೆ?
ಇಲ್ಲಿ ಯಾರೋ ನಮಗಿಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರು, ಅದರಿಂದ ಬಂದು ತಗೊಂಡು ಹೋಗ್ತಾಯಿದ್ದೀನಿ ಇಲ್ಲಿಂದ.
ಓಕೆ, ನಿಮ್ಗೆ ಹೆಂಗೆ ವರ್ಕ್ ಆಗ್ತಾ ಇದೆ ಇದು ಆಂಪ್ಲಿಫೈಯರ್?
ಚೆನ್ನಾಗಿ ವರ್ಕ್ ಆಗ್ತದೆ.
ಓಕೆ, ಮತ್ತೇನು ತೊಗೋಕೆ ಬಂದಿದ್ದೀರಾ ಸರ್ ಎಕ್ಸ್ಟ್ರಾ ಇವಾಗ?
ಅದೇ ಆಂಬ್ಲಿಫೈರು ಎರಡು ಹಾರನ್ನು ಎಲ್ಲ ತಗೋ ಹೋಗ್ತೀವಿ ಈಗ.
ಓ, ಅಷ್ಟೊಂದು ಕೇಳ್ತಾ ಇದ್ದಾರಂತ ನಿಮ್ಮ ಊರಲ್ಲಿ ಆಯಿತು.
ಹೌದು,
ಓಕೆ ಸರ್, ಪ್ರೈಸ್ ಎಲ್ಲ ವರ್ಕೌಟ್ ಆಗ್ತಿದೆಯಲ್ಲ ನಿಮಗೆ?
ಹಾಂ, ವರ್ಕೌಟ್ ಆಗ್ತೈತೆ
ಸರ್ ಇವರು ಸರ್ ಕಸ್ಟಮರ್ಸ್ ಇವರು ಮಂಡ್ಯದಿಂದ ಬಂದಿದ್ದಾರೆ.
ಓಕೆ, ಹಾಗೆ ಓನರ್ ಕೂಡ ಇದ್ದಾರೆ, ಬನ್ನಿ ಮಾತಾಡ್ಸೋಣ.
ಮತ್ತು ಡೀಸೆಲ್ ಲೈಟು ಎಲ್ಲ ಪ್ರತಿಯೊಂದು ಐಟಮ್ ಕೂಡ ಇವಾಗ ಬಂದು ನೋಡಿ, ಯಾರನ್ನು ಈ ಥರ ಎಲ್ಲ ತೊಗೊಂಡೋಗ್ತಾರೆ ಸರ್. ಇದೆಲ್ಲ ಒಳ್ಳೆ ಪ್ರೈಸ್ ಮಾಡ್ಕೊಟ್ಟಿದ್ದೀವಿ. ದೇವಸ್ಥಾನಕ್ಕೆ ಅಂತ ಬರ್ತಾರೆ ಸರ್. ದೇವಸ್ಥಾನಕ್ಕೆ ಅಂತ ಬಂದು ತಗೊಂಡೋದಾಗ ನಾವೆಲ್ಲ ದೇವಸ್ಥಾನಕ್ಕೆ ಏನು ಬಂದಿದೆ ಪ್ರೈಸು ಆ ಪ್ರೈಸಲ್ಲೇ ಕೊಟ್ಟು ಕಳಿಸ್ತೀನಿ. ದೇವರು ನಮಗೂ ಕೂಡ ಒಳ್ಳೇದು ಮಾಡಬೇಕು. ಇವರು ಬಂದ ಪೂಜಾರಿ ಅವರು ಅಲ್ಲಿಂದ ಬಂದವ್ರೆ, ನಮಗೂ ಒಳ್ಳೇದಾಗಲಿ ಅಂತ ತಾನೇ ಬಂದಿದ್ದಾರೆ ದೇವ್ರಿಗೆ. ಹಾಗಾಗಿ ದೇವಸ್ಥಾನಕ್ಕೋಸ್ಕರ ಒಳ್ಳೆ ಪ್ರೈಸ್ ಮಾಡಿ ಕೊಡೋಣ ಸರ್. ಬರ್ತಾ ಇರ್ತಾರೆ, ಮಂಡ್ಯದಿಂದ ಹುಡಿಕೊಂಡು ಬಂದವ್ರು ಸರ್ ನಮ್ಮ ಅಂಗಡಿನ. ಯೂಟ್ಯೂಬಲ್ಲಿ ನೋಡಿ ಬಂದಿರೋದು ಕಸ್ಟಮರ್ ಸರ್ ಇವರು.
ಓ, ಯೂಟ್ಯೂಬಲ್ಲಿ ನೋಡಿ ಬಂದಿರೋದಾ ಸರ್?
ಹಾಂ, ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿರೋದು, ನೋಡ್ಕೊಂಡು ಬಂದಿದ್ದಾರೆ.
ಯೂಟ್ಯೂಬಲ್ಲಿ.
ತುಂಬ thanks ಅಣ್ಣ, ನೀವು ಬಂದಿದ್ದಕ್ಕೆ ನಮಗೆ. ನಿಮ್ಗೆ ಏನು ಬೇಕು ಐಟಮ್ ತೊಗೊಳ್ಳಿ, ಕೊಡ್ತೀನಿ. ಹಾಂ, ಕಡಿಮೆ ಪ್ರೈಸ್ ಮಾಡಿಕೊಡ್ತೀನಿ
ಹ್ಞೂ, ಸರ್ವರಿಗೂ ಆ ಸತ್ಯ ಶನೇಶ್ವರ ಜಡೆಮುನೇಶ್ವರ ಒಳ್ಳೇದು ಮಾಡಲಿ ಸರ್ವರಿಗೂ.
ಸರ್.
ಸರ್?
ಇವ್ರು ಕೊಪ್ಪ ಅಂತೆ ಸರ್, ಕೊಪ್ಪ ಆಕ್ಚುಲಿ ನಮ್ಮ ಮಂಡ್ಯದ ಹತ್ರ ಕೊಪ್ಪ, ಅಲ್ಲಿಂದ ಬಂದಿರೋದು.
ಓಕೆ, ಅಂದರೆ ನೋಡಿ, ಮಂಡ್ಯದಿಂದ ಇಲ್ಲಿಗೆ ಹುಡ್ಕೊಂಡ್ ಬಂದಿದ್ದಾರೆ ಅಂದರೆ ಎಷ್ಟು ಒಳ್ಳೆ ಕ್ವಾಲಿಟಿ ಆಗ್ಬೋದು, ಪ್ರೈಸಲ್ಲಿ ಎಷ್ಟು ಕಡಿಮೆ ಇರ್ಬೋದು ನೋಡಿ.
ಹಾಂ
ನೋಡಿ, ಎಲ್ಲರೂ ಒಂದ್ಸರಿ ಇಲ್ಲಿ ಬಂದು ವಿಸಿಟ್ ಮಾಡಿ, ನಿಮ್ಗೆ ಏನೇನು ಸಿಗುತ್ತೋ ಪ್ರತಿಯೊಂದು ಐಟಮು ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ. ಒಂದು ಮನೇಲಿ ಯೂಸ್ ಮಾಡೋ ಐಟಮಿಂದ ಹಿಡಿದು ನೀವು ಕಾರು, ಬೈಕು, ಆಮೇಲೆ ಲಾರಿಗೆಲ್ಲ ಸ್ಪೀಕರ್ಗಳೆಲ್ಲ ಸಿಗುತ್ತೆ. ಬನ್ನಿ, ಇಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಇನ್ನೊಂದು ಸಾರಿ ನಾವು ಈ ಶಾಪ್ನ ವಿಡಿಯೋ ಮಾಡೋಣ. ಮತ್ತು ಹಾಗೆ ಲಾಸ್ಟ್ ಟೈಮ್ ಎಲ್ಲರೂ ಜಾಸ್ತಿ ಅಡ್ರೆಸ್ನ ಕೇಳ್ತಾ ಇದ್ರೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅಡ್ರೆಸ್ನ ಮೆನ್ಷನ್ ಮಾಡ್ತೀವಿ.
ಹ್ಞೂ ಸರ್, ಅಡ್ರೆಸ್ ಮೆನ್ಷನ್ ಮಾಡಿ. ಸರಿ ಸರ್, ನೀಟಾಗಿ.
ಈ ಸಾರಿ ಆ ಅಡ್ರೆಸ್ನ ಮೆನ್ಷನ್ ಮಾಡ್ತೀನಿ. ಖಂಡಿತ ಇಲ್ಲಿ ಒಂದು ಸಾರಿ ಬಂದು ವಿಸಿಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೋ ಅದನ್ನ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮಂಡ್ಯ ಎಲೆಕ್ಟ್ರಾನಿಕ್ಸ್ಗೆ ಸ್ವಾಗತ ಸುಸ್ವಾಗತ. ಮರಳಿ ವಿಡಿಯೋ ಮಾಡೋಕ್ಕೆ ಬಂದಿದ್ದೀವಿ. ಏನಕ್ಕಪ್ಪ ಅಂದರೆ ಪ್ರತಿಯೊಬ್ಬರು ಅಡ್ರೆಸ್ ಬೇಕು ಅಡ್ರೆಸ್ ಬೇಕು ಅಂತ ಕೇಳ್ತಾ ಇದ್ರಲ್ಲ, ಬನ್ನಿ ಇವಾಗ ಓನರ್ನ ಮೀಟ್ ಮಾಡಿ ಹಂಗೆ ಅಡ್ರೆಸ್ ಕೂಡ ತಿಳ್ಕೊಂಡು ಅಡ್ರೆಸ್ನ ಮೆನ್ಷನ್ ಮಾಡಿ ಮತ್ತೆ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಸರ್.
ನಮಸ್ತೆ ಸರ್, ಎಲ್ಲರಿಗೂ ನಮಸ್ತೆ.
ಹೋದ ಸಲ ವೀಡಿಯೋ ಮಾಡಿದ್ದು ಕರೆಕ್ಟಾಗಿ ಜನ ಅಡ್ರೆಸ್ ಹಾಕಿಲ್ಲ ಅಡ್ರೆಸ್ ಹಾಕಿಲ್ಲ ಅಂತ ಪ್ರತಿಯೊಬ್ಬರು ಕೇಳ್ತಾಯಿದ್ರು. ಈ ಸಲ ಕರೆಕ್ಟಾಗಿ ಅಡ್ರೆಸ್ ಮೆನ್ಷನ್ ಮಾಡ್ತೀವಿ ಸರ್. ಈ ಸಲ ಏನು ಅಂದರೆ ಸೂಪರ್ ಆಫರ್, ಧಮಾಕ್ ಆಫರು ನಮ್ಮದೆಲ್ಲ. ಈ ಸಲ 1000 ರೂಪಾಯಿಗೆ ನಿಮಗೆ ನೋಡಿ 1 2 3 4 5 6 7 7 ಐಟಮ್ ಕೊಡ್ತಾಯಿದೆ ಸರ್ 1000 ರೂಪಾಯಿಗೆ.
ಸರ್, 1000 ರೂಪಾಯಿಗೆ 7 ಐಟಮು.
ಹ್ಞೂ ಸರ್, 1000 ರೂಪಾಯಿಗೆ 7 ಐಟಮ್ಮು. ನಿಮ್ಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ನೋಡಿ, ಇದು ಮಿಕ್ಸಿ, ಇದು ಜ್ಯೂಸ್ ಮಾಡ್ಕೊಳ್ಳೋ ಟ್ರಾವೆಲಿಂಗ್ ಮಾಡೋರಿಗೆ ಎಲ್ಲ ಸೂಪರಿಂಗ್ ಇರುತ್ತೆ.
ಓಕೆ
ಜ್ಯೂಸ್ ಮಿಕ್ಸಿ ಚೆನ್ನಾಗಿರುತ್ತೆ ನಿಮಗೆ. ಮತ್ತು ಫ್ಯಾನ್ ಬರುತ್ತೆ, ಟ್ರಾವೆಲಿಂಗ್ ಮಾಡೋರಿಗೆ ಫ್ಯಾನ್ ಬರುತ್ತೆ, ಮತ್ತು ಒಂದು ಏರ್ಪೋರ್ಟ್ ಬರುತ್ತೆ. ಮತ್ತು ನಿಮಗೆ ಸೊಳ್ಳೆದು, ನಿಮಗೆ ಸೊಳ್ಳೆ ಮನೆಯಲ್ಲಿ ಸ್ಮೆಲ್ ಬರುತ್ತೆ, ಬೇರೆ ಸೊಳ್ಳೆ ಬತ್ತಿ ಎಲ್ಲ ಹಾಕಿದ್ರೆ ಸ್ಮೆಲ್ ಬರುತ್ತೆ. ಇದೇನು ಹಾಕಿದ್ರೆ ಸ್ಮೆಲ್ಗಿಲ್ಲ ಏನು ಬರಲ್ಲ, ಅಲ್ಲ ಡಿಫ್ರೆಂಟಾಗಿದೆ.
ಸರ್, ಇದೊಂಥರ ಡಿಫ್ರೆಂಟ್ ಆಗಿದೆ.
ಇದು ಜೊತೆಗೆ ಫ್ರೀ ಸರ್, ಇದು 1000 ರುಪೀಸ್ಗೆ ಇದೆಲ್ಲ ವರ್ತು ಸರಿ. ಅದ್ರ ಜೊತೆಗೆ ನಿಮಗೊಂದು ಸೊಳ್ಳೆ ಬ್ಯಾಟ್ ಕೂಡ ಕೊಡ್ತಾಯಿದ್ದೀನಿ.
ಓಕೆ ಓಕೆ
ಅದ್ರ ಜೊತೆಗೆ ನಿಮಗೊಂದು ಲೈಟಿಂಗ್ಸ್ ಕೂಡ ಸಿಗ್ತಾಯಿದೆ.
ಓಕೆ
ಅದ್ರ ಜೊತೆಗೆ ಹೋದ್ಸಲ ಬೋರ್ಡ್ಸಲ್ಲಿ ಇದು ಮಾಡಿದಾಗ ನಿಮಗೆ ಟ್ರಿಮ್ಮರ್ಸ್ ಎಲ್ಲ ಆಫರ್ ಕೊಟ್ಟಿದ್ದೆ. ಅದು ಟ್ರಿಮ್ಮರ್ಸ್ ಇದಕ್ಕೆಲ್ಲ 1000 ರೂಪಾಯಿಗೆ ಪ್ಯಾಕೇಜ್ ಕೊಡ್ತಾಯಿದ್ದೀನಿ ಸರ್.
ಓಕೆ, 1000 ರೂಪಾಯಿಗೆ ಇಷ್ಟೆಲ್ಲ 6 7 ಐಟಮ್ ಕೊಡ್ತಾ ಇದ್ದೀರಾ ಸರ್.
ಹಾಂ ಹೌದು, ಹಾಂ 7 ಐಟಮ್ ಕೊಡ್ತಾಯಿದ್ದೀನಿ ಸರ್.
ಓಕೆ ಸರ್, ಮತ್ತೆ ಬೇರೆ ಏನೇನಿದೆ ನಿಮ್ಮ ಹತ್ರ ಒಂದು ಸರಿ ನೋಡ್ಕೊಂಬರೋಣ ಬನ್ನಿ ಸರ್.
ಹಾಂ ಬನ್ನಿ ಸರ್.
ಸರ್, ಇವಾಗ ಒಂದೊಂದು ಎಕ್ಸ್ಪ್ಲೇನ್ ಮಾಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಸರ್ ನಮ್ಮ ಹತ್ರ ನೋಡಿ ಸರ್, ಇದು ಮೈಕ್ ಸಿಗುತ್ತೆ, ಮೈಕು ಮತ್ತು ಸೊಳ್ಳೆ ಬ್ಯಾಟ್ ಸಿಗುತ್ತೆ. ಎಲ್ಲ ಐಟಮ್, ಎಲ್ಲ ಎಲೆಕ್ಟ್ರಿಕ್ ಐಟಮ್ಸ್ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಸರ್. ಸಾಂಗ್ಸು, ವೀಡಿಯೋಸ್ ಬರುತ್ತೆ, ಚಾರ್ಜಬಲ್ಲು, ಕೇಬಲ್ಸು, ಸ್ಪೀಕರ್ ಐಟಮ್ಮು. ಮತ್ತು ಇಲ್ಲಿ ಬಂದು ನಿಮ್ಗೆ ನೋಡಿ, ಹೋದ್ಸಲಿ ಆ ವೀಡಿಯೋದಲ್ಲಿ ಬಂದಾಗ ಯಾವ ಐಟಮ್ ಸಿಗಲ್ಲ, ಅದು ಸಿಗಲ್ಲ, ಇದು ಸಿಗಲ್ಲ ಅಂತಿದ್ರು. ಈ ಸಲ ಪ್ರತಿಯೊಂದು ಐಟಮ್ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ. ಕಾರ್ ಸ್ಪೀಕರ್ ಸಿಗುತ್ತೆ, ಮತ್ತು ನಿಮ್ಗೆ ಎಲೆಕ್ಟ್ರಿಕ್ ಐಟಮ್ ಸಿಗುತ್ತೆ, ಸ್ಪೀಕರ್ ಐಟಮ್ಸ್ ಇದೆ, ಎಲ್ಲ ಥರ ಸ್ಪೀಕರ್ ಐಟಮ್ಸ್, ಎಲ್ಲ ಸ್ಪೀಕರ್ ಏನು ವೆರೈಟಿ ಇದೆ, ಎಷ್ಟು ವೆರೈಟಿನೂ ಇದೆ. ಮತ್ತು ಮಕ್ಳಿಗೆ ಆಡೋವಂಥ ನೋಡಿ ಸರ್, ಇದು ಕಾರು ಸ್ಪೀಕರು, ಸ್ಪೀಕರ್ ಹೊಡಿತಿದೆ.
ಓಕೆ,
ಅದು ಬಿಟ್ಟರೆ ನಿಮಗೆ ಸೆಲ್ಫಿ ಕಡ್ಡಿ ಇದೆ ನೋಡಿ ಸರ್, ಸೆಲ್ಫಿ ಕಡ್ಡಿ ಇದೆ, ಸ್ಟ್ಯಾಂಡ್ ಇದೆ. ಅದು ಬಿಟ್ಟರೆ ಲೈಟು ಇಲ್ಲಿ ನೋಡಿ ಸರ್,
ಓಹೋ,
ಲೈಟ್ ಇದೆ. ಯಾವ್ದಾದ್ರು ಬನ್ನಿ ಸರ್, ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ ಸರ್, ಹೋಲ್ಸೇಲ್ ಪ್ರೈಸ್. ಇಲ್ಲಿ ನೋಡಿ ಸರ್, ಇದು ವಾಟ್ರ್ ಸರ್, ಇದು ತೋರಿಸುತ್ತೆ ನಿಮಗೆ ಎಷ್ಟು ವಾಟ್ರು ಹೀಟ್ ಇದೆ, ಎಷ್ಟು ಹಾಳಿದೆ, ಎಷ್ಟು ಕೋಲ್ಡ್ ಇದೆ ಎಲ್ಲ ತೋರಿಸುತ್ತೆ. ಬರೀ 200 ರೂಪಾಯಿ ಸರ್, ಬರೀ 200 ರೂಪಾಯಿ ಇದು, 200 ರುಪೀಸ್ ಸರ್ ಇದು ವಾಟ್ರು.
ಬರೀ 200 ರೂಪಾಯಿ.
ಮತ್ತು ನಿಮಗೆ ಸೋಲಾರ್ ಲೈಟ್ ಸಿಗುತ್ತೆ ಸರ್, ದೊಡ್ಡದು ನೋಡಿ, ಸೋಲಾರ್ ಲೈಟ್ಗಳು ಸಿಗುತ್ತೆ,
ಓಹೋ ಹೋ,
ಸೋಲಾರ್ ಲೈಟ್ ಸಿಗುತ್ತೆ, ಯೂಸ್ ಮಾಡ್ಕೊಳ್ಳಿ ಸೋಲಾರ್ ಲೈಟು. ಮತ್ತು ಅದು ಬಿಟ್ಟರೆ ಡಿಸೈನ್ ನಿಮಗೆ ಡಿಫ್ರೆನ್ಸ್ ಆಗಿರುತ್ತೆ, ಮನೆಗೆಲ್ಲ ಸಿಗುತ್ತೆ. ಮತ್ತು ಲೈಟ್ ವೆಯ್ಟ್ ಸಿಗುತ್ತೆ ನಿಮಗೆ. ಮತ್ತು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಮಿಕ್ಸಿ ಐಟಮ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ.
ಮಿಕ್ಸಿ ಐಟಮ್ಸ್ ಎಲ್ಲ, ಜ್ಯೂಸ್ ಮಾಡೋ ಮಿಕ್ಸಿ ಐಟಮ್ಸ್ ಎಲ್ಲ ಸಿಗುತ್ತೆ, ಒಳ್ಳೆ ವೆರೈಟಿ ಐಟಮ್ಸು. ಮತ್ತು ಇವಾಗ ಹಬ್ಬ ಬರ್ತಾವಿಂದ ನಿಮ್ಗೆ ಹಬ್ಬಕ್ಕೆ ಲೈಟ್ ಎಲ್ಲ ಸಿಗುತ್ತೆ ಸರ್.
ಓ, ದಸರಾ ಹಬ್ಬಕ್ಕೆ ಲೈಟ್ ಎಲ್ಲ ಆಫರ್ ಬಿಟ್ಟಿದ್ದೀರಲ್ಲ sir.
ವಾ, ದಸರಾ ಹಬ್ಬಕ್ಕೆ full Variety variety light ಇದೆ ಸರ್ ನಮ್ಮ ಹತ್ರ. ದಸರಾ ಹಬ್ಬಕ್ಕೆ ಯಾವ್ದು ಬೇಕು ಹೇಳಿ, ನಮಗೆ 100 ರುಪೀಸಿಂದ ಸ್ಟಾರ್ಟಿಂಗ್ ಇದೆ ಸರ್, 100 ರುಪೀಸಿಂದ ಸ್ಟಾರ್ಟಿಂಗ್.
ಓಕೆ
100 ರುಪೀಸಿಂದ ಲೈಟು, ಒಳ್ಳೆ ಕ್ವಾಲಿಟಿ ಲೈಟ್ ಇದೆ. 100 ರುಪೀಸಿಂದ ಸ್ಟಾರ್ಟಿಂಗ್ ಸಿಗುತ್ತೆ. ನಿಮ್ಗೆ ಏನು ಬೇಕು ಬನ್ನಿ, ಕಡಿಮೆ ಪ್ರೈಸ್ಗೆ ಹಾಕೋಣ. 1000 ರೂಪಾಯಿಗೆ ತಂದರೆ ಬ್ಯಾಗ್ ತುಂಬ ತುಂಬ್ಕೊಂಡು ಹೋಗ್ಬೋದು, ಆ ಥರ ಐಟಮ್ ಕೊಡ್ತೀವಿ ನಾವು. ನೋಡಿ ಏನೇನು ಬೇಕಿದೆ ಬನ್ನಿ. ಮತ್ತು ಮೊಬೈಲ್ಸ್ ಅಲ್ಲಿಂದ ಬಂದರೆ ನಿಮಗೆ ಮೊಬೈಲ್ ಸಿಗುತ್ತೆ ಹೊಸದು. ನಿಮಗೆ ಐಫೋನ್ ಏನು ಬರುತ್ತೆ, ಡಿಟೋ ಐಫೋನ್ ಏನು ಬರುತ್ತೆ, ಐಫೋನ್ ಥರನೇ ಇರುತ್ತೆ. 5G phone ಇದು, ಕ್ವಾಲಿಟಿ ವೈಸ್ ಸೂಪರಾಗಿ ಬರುತ್ತೆ. ಬನ್ನಿ ಇದನ್ನು ನೋಡಿ ಬೇಕಾದ್ರೆ ನೋಡ್ಬಿಟ್ಟು ನಿಮ್ಗೆ ಏನು ಬೇಕು ಒಳ್ಳೆ ಪ್ರೈಸ್ ಮಾಡಿಕೊಡ್ತೀನಿ. ಅದು ಬಿಟ್ಟರೆ ನಮ್ಮ ಹತ್ರ ಡಿಫ್ರೆಂಟಾಗಿ ಏನೋ ಒಂದು ಐಟಮ್ ಬೇಕು ಅಂದರೆ ನೋಡಿ, ಇದು ಮಸಾಜರ್ ಅಂತ ಸರ್. ಮಸಾಜ್, ಬಾಡಿ ಮಸಾಜ್ ಮಾಡೋದು, ಈ ಥರ ತಲೆ ಮಸಾಜ್ ಮಾಡೋದು. ಹಾಂ, ಇದು ಡಿಫ್ರೆಂಟಾಗಿದೆ ಸರ್. ಇದೆಲ್ಲ ಒಳ್ಳೆ ಪ್ರೈಸ್ ಸರ್, ಸೂಪರ್ ಪ್ರೈಸ್, ಯಾರು ಕೊಡಲ್ಲ. ಮತ್ತು ಅದು ಬಿಟ್ಟರೆ ನಿಮಗೆ ಈ ಥರ ಬಾಡಿ ಮಸಾಜ್ ಮಾಡೋದು ಬರೀ 100 ರುಪೀಸ್.
ಇದು ಕೂಡ ಬರೀ 100 ರುಪೀಸಾ ಸರ್?
ಹಾಂ, ಬರೀ 100 ರುಪೀಸ್ ಸರ್ ಬಾಡಿ ಮಸಾಜ್ ಮಾಡೋದು. ಅದು ಬಿಟ್ಟರೆ ನಿಮ್ಗೆ ವೆರೈಟಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ ಸರ್, ಇದು ಬಾಡಿ ಮಸಾಜ್ ಮಾಡೋದು, ಡಿಫ್ರೆಂಟ್ ಮಸಾಜ್ ಮಾಡೋದು ನೋಡಿ ಈ ಥರ
ಓಹೋ,
ನೋಡಿ. ಬಾಡಿ ಯಾರು ವಯಸ್ಸಾದವರು ಯಾರು ಇದ್ದರೆ ನಿಮಗೆ ವಯಸ್ಸಾದವರೆಲ್ಲ ಮಾಡ್ಕೊಬೋದು, ಬಾಡಿ ಮಸಾಜ್ ಬಾಡಿ ಫ್ರೀ ಬರುತ್ತೆ, ಬಾಡಿ ಎಲ್ಲ ಫ್ರೀ ಬರುತ್ತೆ, ಎಲ್ಲ ಮಾಡ್ಕೊಬೋದು. ಕ್ವಾಲಿಟಿ ವೈಸ್ ಎಲ್ಲ ಸೂಪರ್ ಆಗಿರುತ್ತೆ. ಮತ್ತು ಆ ಥರ ನಿಮಗೆ ಫ್ಲೆಕ್ಸಿಬಲ್ಲು ಲೈಟು ನಿಮಗೆ ಮತ್ತು ಕಾರ್ದು ನಿಮಗೆ ಸ್ಪ್ರೇ ಸಿಗುತ್ತೆ, ಕಾರ್ದು ಕಾರ್ ಚೆನ್ನಾಗಿರ್ಬೇಕು ಅಂತ. ಮತ್ತು ಇನ್ನೂ ನಮ್ಮ ಹತ್ರ ಏನಪ್ಪ ಅಂದರೆ ಹೊಸ ಥರ ಐಟಮ್ ಏನಿದೆ ಎಂಬ, ಈಗ ಕಾರ್ಗಳೆಲ್ಲ ನಿಮಗೆ ಇಲಿಗಳು ವೈರ್ ಕಚ್ಚಾಕ್ಬಿಡ್ತದೆ.
ಹಾಂ ಸರ್.
ಕಾರ್ಗಳಿಗೆಲ್ಲ ಮುಂದೆ ಇಲಿ ವೈರ್ ಕಚ್ಚಾಕ್ಬಿಡ್ತದೆ. ವೈರು ಕಾರ್ ಯಾವುದು ಕಚ್ಚೋ ಥರ ಇದು ಸ್ಪ್ರೇ ಮಾಡಿದ್ರೆ ನಿಮ್ಮ ಮಿನಿಮಮ್ ಇಲ್ಲ ಅಂದರೆ 1 ತಿಂಗಳು 2 ತಿಂಗಳು ಕಾರ್ಗಳು ಯಾವುದೇ ನಿಮಗೆ ಕಚ್ಚಲ್ಲ.
ಓ, ಈ ಸ್ಪ್ರೇನ ಸ್ಪ್ರೇ ಮಾಡಿದ್ರೆ ಯಾವುದೇ ಇಲಿ ಜಿರಳೆ ಗಿರಳೆ ಏನು ಬರಲ್ಲ ಸರ್?
ಹಾಂ, ಯಾವುದೇ ಇಲಿ ಯಾವುದು ಏನೂ ಬರಲ್ಲ ಇದು ಸ್ಪ್ರೇ ಮಾಡಿದ್ರೆ.
ಓಕೆ, ಒಂದು ಸಾರಿ ತೋರಿಸಿ ಸರ್ ಅದು.
ಸರ್ ಇಲ್ಲಿ ನೋಡಿ ಸರ್.
ಓಕೆ, ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ಕಾರ್ಗಳನ್ನ ತೊಗೊಳ್ತೀರಾ ಲಕ್ಷ ಲಕ್ಷ ಕೊಟ್ಟು.
ಹಾಂ, ಹೌದೌದು,
ಇಲ್ಲಿ ಬಂದು ಒಂದು ಸ್ಪ್ರೇ ತೊಗೊಂಡ್ರೆ ಯಾವುದೇ ಥರ ಇಲಿ ಬಂದು ನೀವು ಯಾವುದೇ ವೈರ್ನ ಕಚ್ಚಲ್ಲ.
ಯಾವುದೇ
ಬಂದು ಒಂದು ಸರಿ ತಗೊಳ್ಳಿ
ಅದು ಬಿಟ್ಟರೆ ನೋಡಿ ಸರ್, ನಿಮಗೆ ಟೂಲ್ಸ್ ಕಿಟ್ ಸಿಗ್ತದೆ.
ಸರ್. ಏನು ಸರ್ ಟೂಲ್ ಕಿಟ್ ಎಲ್ಲ ಇಟ್ಬಿಟ್ಟಿದ್ದೀರಾ?
ಹ್ಞೂ ಸರ್, ಇದೆಲ್ಲ ಈಗೆಲ್ಲ ಜನರಲ್ಲಾಗೆಲ್ಲ ಮನೇಲಿ ಇಕ್ಕೊಂಬೋದು ಸರ್, ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದೀವಿ.
ಹಾಂ ಸರ್,
ಹಾಗಾಗಿ ಎಲ್ಲ ಒಂದೊಂದು ಮನೆಗೆ ಇಕ್ಕೊಂಬಿಟ್ರೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್. ಇದು ಆಂಬ್ಯುಲೆನ್ಸ್ ಪ್ಲೇಯರು ನಿಮಗೆ ನಾವು ಒಂದೆರಡು ಸ್ಪೀಕರು ಎರಡು ಮೈಕು ಎಲ್ಲ ಥರದ್ದು ಯೂಸ್ ಮಾಡ್ಬೋದು. ಕ್ವಾಲಿಟಿ ವೈಸ್ ಬರುತ್ತೆ ನಿಮಗೆ, ವ್ಯಾರಂಟಿ ಐಟಮ್ಸ್ ಇದೆಲ್ಲ 1 ಇಯರ್ ವ್ಯಾರಂಟಿ ಬರುತ್ತೆ. ಸರ್ವಿಸ್ ನಮ್ಮ ಹತ್ರ ಫ್ರೀ ಇರುತ್ತೆ, ನಾವೇ ಸರ್ವಿಸ್ ಮಾಡೋದ್ರಿಂದ ನಮ್ಮ ಹತ್ರ ಎಲ್ಲ ಫ್ರೀ ಇರುತ್ತೆ. ಅದು ಬಿಟ್ಟರೆ ಪಾರ್ಕ್ ಲೈಟ್ ಸಿಗುತ್ತೆ ನೋಡಿ, ಈ ಥರ ಲೈಟು ಡಿಜೆಗೂ ಹಾಕೊಬೋದು, ಪಾರ್ಕ್ ಲೈಟ್ ಹಾಕೊಬೋದು, ಎಲ್ಲದಕ್ಕೂ ಹಾಕ್ಬೋದು. ಮತ್ತು ಡೀಸೆಲ್ ಲೈಟ್ ಕೂಡ ಇದೆ ನೋಡಿ, ಡೀಸೆಲ್ ಲೈಟ್ ಕೂಡ ಇದೆ. ನಿಮಗೆಲ್ಲ ಮನೆಗೆ ಏನೇನು ಅನುಕೂಲ ಇದೆ ಡೀಸೆಲ್ ಲೈಟ್ ಕೂಡ ಇದೆ. ಫಂಕ್ಷನ್ಗಳಿಗೆ ಏನಾರು ಹಾಕ್ಬೇಕು ಅಂದ್ರೆ ಡೀಸೆಲ್ ಲೈಟ್ ಇದೆ. ಅದು ಬಿಟ್ಟರೆ ನಮ್ಮ ಹತ್ರ ಇನ್ನೊಂದು ಏನಪ್ಪ ಅಂದರೆ ಸೂಪರಾಗಿ ಆಫರ್ ಅಂದರೆ ನೋಡಿ, ಇದು ಸ್ಪೀಕರ್ಸು ಕಾರ್ಗೆ, ಆಟೋಗೆ, ಎಲ್ಲ ಥರ ಆಟೋಗೆ, ಕಾರ್ಗೆಲ್ಲ ಸ್ಪೀಕರ್ ಸಿಗುತ್ತೆ. ಇದೆಲ್ಲ ನಿಮಗೆ ಪ್ರೈಸ್ ಅಂದರೆ ಪ್ರೈಸು ಸರ್, ನಮ್ಮಲ್ಲಿ ಮಂಡ್ಯ ಎಲೆಕ್ಟ್ರಾನಿಕ್ ಪ್ರೈಸೇ ಪ್ರೈಸು, ಬರೀ 200 ರುಪೀಸ್ ಸರ್.
ಬರೀ 200 ರುಪೀಸ್.
ಹೌದು, ಬರೀ 200 ರುಪೀಸ್ ಇದು.
ಓಕೆ.
ಆಟೋಗೆ ನಿಮಗೆ ಮನೆಗೆ ಯೂಸ್ ಮಾಡ್ಕೋಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಸ್ಪೀಕರ್ ಎಲ್ಲ ಇದೆ. ಬರೀ 200 ರುಪೀಸು, ಒಳ್ಳೆ ಪ್ರೈಸಲ್ಲಿ ಕೊಡ್ತಾಯಿದ್ದೀವಿ. ಪ್ರೈಸಲ್ಲಿ ಯಾವುದೇ ಪ್ರೈಸಲ್ಲಿ ಕಾಂಪ್ರು ಒಳ್ಳೆ ಪ್ರೈಸ್. ಎಲ್ಲ ಕಡೆ ಕೇಳ್ಕೊಬ ನಮ್ಮ ಮರ ತೊಗೊಂಡೋಗ್ಲಿ ಸರ್. ಆ ಥರ ಪ್ರೈಸ್ ಬರೀ 200 ರೂಪಾಯಿ ಸರ್.
ಹಾಂ, ಬರೀ 200 ರೂಪಾಯಿಗೆ ಒಂದು ಸ್ಪೀಕರ್
ಹಾಂ, 200 ರುಪೀಸ್ ಸ್ಪೀಕರ್ ಕೊಡ್ತಾಯಿದ್ದೀವಿ ಸರ್.
ನೋಡಿ ಸ್ನೇಹಿತರೆ.
ಅದು ನೋಡಿ, ಅದು ಬಿಟ್ಟರೆ ನಿಮಗೆ ಕಾರ್ ಸ್ಪೀಕರ್ ಸಿಗುತ್ತೆ. ಕಾರದು, ಆಟೋದು ಎಲ್ಲ ಥರ ವೆರೈಟಿ ಸಿಗುತ್ತೆ.
ಹಾಂ,
ಅದು ಬಿಟ್ಟರೆ ನಿಮಗೆ ಡೀಸೆಲ್ ಸಿಗುತ್ತೆ. ಬನ್ನಿ ಸರ್. ನೋಡಿ ಸರ್, ಇದು ದೊಡ್ಡ DJ speaker. ಇದು ನಿಮಗೆ ಡಿಜೆಗೂ ಆಗುತ್ತೆ, ಮನೆಗೆ ಯೂಸ್ ಆಗುತ್ತೆ. ದೊಡ್ಡ ದೊಡ್ಡ ಫಂಕ್ಷನ್ನು, ಪಾರ್ಟಿ ವೇರ್ಗೆಲ್ಲ DJ speaker ಬರುತ್ತೆ. ಮತ್ತು ಇದು ಅಷ್ಟೇ, 10 ಇಂಚಸ್ಸು, 12 ಇಂಚಸ್ ಅಂತ ಇದೆಲ್ಲ ಆಟೋ ಸ್ಪೀಕರ್ಸ್ ಎಲ್ಲ ಬರುತ್ತೆ ಆಟೋದು. ಇದೆಲ್ಲ ಕಡಿಮೆ ಪ್ರೈಸು ಸರ್. ಹೋಲ್ಸೇಲ್ ಪ್ರೈಸ್ ಅಂದರೆ ಹೋಲ್ಸೇಲ್ ಪ್ರೈಸು ಸರ್. ನಾ ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಪ್ರೈಸ್ ಕೇಳಿ ಸರ್. ನೀವು ಪ್ರೈಸ್ ಕೇಳ್ಬಿಟ್ಟು ಆಮೇಲೆ ಬನ್ನಿ ಸರ್. ಅದು ಬಿಟ್ಟರೆ ನಿಮ್ಗೆ ಡೀಸೆಲ್ ರೇಟ್ ಸಿಗುತ್ತೆ. ಅದು ಬಿಟ್ಟರೆ ಇಲ್ಲಿದೆ. ಮತ್ತು ನಿಮಗೆ ಪಾರ್ಟಿ ವೇರ್ ಬರುತ್ತೆ. ಇದು ಪಾರ್ಟಿ ವೇರು, ಎಲ್ಲರೂ ಹೊರಗಡೆ ತೊಗೊಂಡೋಗ್ಬೋದು.
ಪಾರ್ಟಿ.
ಎರಡು ಮೈಕು, ಸ್ಪೀಕರು ಎಲ್ಲ ಬರುತ್ತೆ. ಎಲ್ಲರೂ ಹೊರಗಡೆ ಎತ್ಕೊಂಡೋಗಿ ಎಂಜಾಯ್ಮೆಂಟ್ ಮಾಡ್ಬೇಕು ಸರ್. ಎಂಜಾಯ್ಮೆಂಟ್ ಮಾಡೋಕ್ಕೆ ಸೂಪರ್ ಇದು. ಎಂಜಾಯ್ಮೆಂಟ್ ಮಾಡೋಕ್ಕೆ ಹುಡುಗರಿಗೆ.
ಹಾಂ,
ಮತ್ತು ಎನಿ ಐಟಮ್ ಸರ್, ನಮ್ಮ ಹತ್ರ ಎಲ್ಲ ಸಿಗುತ್ತೆ. ನಿಮ್ಗೆ ಏನು ಐಟಮ್ ಬೇಕು ಹೇಳಿ, ಎಲ್ಲ ಬನ್ನಿ. ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀವಿ. ಹೋಲ್ಸೇಲ್ ಅಂದರೆ wholesale price sir. Mandya Electronics is wholesale price,
Mandya electronic ಅಂದರೆ ಮಂಡ್ಯ ಎಲೆಕ್ಟ್ರಾನಿಕ್ sir.
wholesale price. ಬನ್ನಿ ಸರ್, ಹಂಗೇನೆ ಮುಂದೆ ಬನ್ನಿ. ಇನ್ನು ಬೇರೆ ಬೇರೆ ಐಟಮ್ ತೋರಿಸ್ತೀನಿ, ನಮ್ಮ ಹತ್ರ ಏನೇನಿದೆ ಅಂತ ಬನ್ನಿ.
ಇದಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೂ ಸುಮಾರು ಐಟಮ್ಗಳನ್ನ ನಿಮಗೆ ಶೋ ಮಾಡಿ ತೋರಿಸ್ತಾರೆ ಮಂಡ್ಯ ಎಲೆಕ್ಟ್ರಾನಿಕ್ಸ್ ಅವರು. ಈ ವಿಡಿಯೋ ಎಲ್ಲೇ ಎಂಡ್ ಆಗ್ತಾ ಇದೆ, ಮತ್ತೆ ಬರುತ್ತೆ ಇನ್ನು ಮುಂದಿನ ವಿಡಿಯೋ ಅಂತ ಹೇಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇವ್ರ ಹತ್ರ ಹೋಗಿ ನಿಮ್ಗೆ ಇನ್ನೂ ಆಫರ್ಗಳನ್ನ ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.